ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ತೋರಣಹಳ್ಳಿ ಗ್ರಾಮದಲ್ಲಿ ಮಹಿಳಾ ವಕೀಲರ ಮೇಲೆ ಹಲ್ಲೆ ನಡೆದಿದೆ ಎಂಬ ಆರೋಪ ಕೇಳಿ ಬಂದಿದೆ. ಜೈನಾಪುರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟ ಈ ಗ್ರಾಮದಲ್ಲಿ ನ್ಯಾಯವಾದಿ ಚಲುವಕ್ಕ ಲಕ್ಷ್ಮಣ್ ಗಡ್ಕರಿ ಹಾಗೂ ಅವರ ತಂದೆ ಲಕ್ಷ್ಮಣ್ ಗಡ್ಕರಿಯವರ ಮೇಲೆ ಹಲ್ಲೆ ಆರೋಪ ಕೇಳಿ ಬಂದಿದೆ. ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡುತ್ತಿರುವ ಬಗ್ಗೆ ಪ್ರಶ್ನೆ ಎತ್ತಿದಾಗ ಹದಿನೈದು ಜನರ ಗುಂಪು ಹತ್ತಕ್ಕೂ ಹೆಚ್ಚು ಮಹಿಳೆಯರು ಮತ್ತು ಪುರುಷರು ಸೇರಿ ತಂದೆ ಮತ್ತು ಮಗಳ ಮೇಲೆ ಹಲ್ಲೆ ನಡೆಸಿದ್ದಾರೆಂಬ ದೂರಿದೆ. ಈ ಜಾಗವು ಜಂಟಿ ಖಾತೆಯಲ್ಲಿದೆ, ಇದು ಪೋಡಿ ಆಗದೇ ಇರುವ ಪ್ರದೇಶವಾಗಿದೆ. ಭೀಮಾ ತಳವಾರ್ ಕುಟುಂಬಸ್ಥರಿಂದ ಈ ಆಕ್ರಮಣ ನಡೆದಿದ್ದು, ರಾಜಕೀಯ ಬೆಂಬಲದ ಬೆದರಿಕೆ ಕೂಡ ಇದೆ ಎಂಬ ಆರೋಪವಿದೆ. ನಕಲಿ ದಾಖಲೆಗಳನ್ನು ತಯಾರಿಸಿ ಸಮುದಾಯ ಭವನ ನಿರ್ಮಾಣ ಯೋಜನೆ ಕೈಗೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಮಾಧ್ಯಮದ ಮುಂದೆ ಅಳಲು ತೋಡಿಕೊಂಡ ನ್ಯಾಯವಾದಿಗಳು. ಚಿಕ್ಕೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಮೊದ್ಲಿಗೆ ರೀ ಮೊನ್ನೆ ಒಂದು ಸರಿ ರೀ ಇಪ್ಪತ್ತೇಳು ತಾರೀಕು ರೀ ಅದು ಸಮುದಾಯ ಭವನ ಕಟ್ಟಾರ್ದೇವು, ನೀವು ಜಾಗ ಬಿಟ್ರತ್ತಂದ ಫಸ್ಟ್ ಪೈಲ ಬಂದು ಹೇಳಿರಿ, ಆರು ತಿಂಗಳ ಹಿಂದೆ ಬಂದು ಹೇಳಿರಿ.
ಮೇಡಮ್, ಎಲ್ಲಿ ಅದು? ಯಾವ ಯಾವ ಗ್ರಾಮದಲ್ಲಿ?
ತೋರ್ನಳ್ಳಿ ತೋರ್ನಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಜೈನಾಪುರ ಬರ್ತೈತೆ ರೀ.
ಹಾಂ, ಓಕೆ. ಹಾಂ.
ಅದಕ್ಕೆ ಸಂಬಂಧಪಟ್ಟಾಗ ನಾ ಏನೋ ನೀವು ಗೌರ್ಮೆಂಟ್ದಿಂದ ಏನೋ ದಾಖಲೆ ಮಾಡ್ರಿ ಭೀ ಅದೆಲ್ಲ ಸುಳ್ಳು ಐತಿ. ನಮ್ಮ ಅಜ್ಜನ ಹೆಸ್ರು ಮ್ಯಾಗ ಜಾಗ ಐತಿ, ನಾವು ಇನ್ನೂ ವಾರಸ ಮಾಡ್ಕೊಂಡಿಲ್ಲ. ವಾರಸ ಮಾಡ್ಕೊಂಡಿಲ್ಲ ಅಂದ್ಬೇಕು ನಾವು ಕಬ್ಜಾ ಬಿಟ್ಟು ಕೊಡಂಗಿಲ್ಲ. ನಾವು ವಾರಸ ಮಾಡ್ಬೇಕು, ನಿಮ್ಮ ಸಮಾಜ ಸರ್ಕಾರ ಜಾಗ ಎಲ್ಲಿ ಬರ್ತೈತಿ ಅಲ್ಲಿ ಕಟ್ಕೋ ಅಂತ ಹೇಳಿದ್ರಿ.
ಓಕೆ.
ಅಂದ್ರೆ ಭೀ ಅವು ಭೀಮಾ ಸತ್ಯಪ್ಪ ತಳವಾರ್ಲಿ ಎಲ್ಲ ಫೇಕ್ ನಕಲಿ ದಾಖಲೆಗಳನ್ನು ಸೃಷ್ಟಿಸ್ರಿ ಅಲ್ಲಿ ನಮ್ಮ ಕಬ್ಜಾದಾಗ ಸಮುದಾಯ ಭವನ ಕಟ್ತೇನಂತಂದು ಹೇಳಿ ಬಂದು ಕಿಶಂದ್ರಿ ದಾಳಿ ಮಾಡ್ಯಾರ. ಫಸ್ಟ್ ಒಂದು ಸರಿ ಭೀ ಕೇಸ್ ಐತ್ರಿ ಅವ್ರ ಮ್ಯಾಗ, thirty two ten bar twenty two ರೀ, ಎಚ್ ಪಿ ಸಿದಾಗ ಐತ್ರಿ. ಅವ್ರು ಯಾವುದೇ ಥರ ಆಕ್ಷನ್ ತೋರಣಿಲ್ಲ ರೀ ಪೊಲೀಸರು. ಈಗ ನಾ ಪೊಲೀಸ್ ಸ್ಟೇಷನ್ದಾಗ ಹೋಗಿ ಮೊನ್ನೆ ಎದ್ರ ಭೀ ಕ ಎಫ್ I R ಮಾಡಿದೇನೆ ರೀ ಸರ್.
ಈಗ ಮೇಡಮ್, ಇವತ್ತೇನೇನು ಘಟನೆ ಆಗಿದ್ದು ಮೇಡಮ್?
ಎಫ್ I R
ಇವತ್ತು ಘಟನೆ ಏನಾಗಿದೆ?
ಇವತ್ತು ರೀ ನಾನು ಕೋರ್ಟ್ದಾಗ ವರ್ಕ್ ಮಾಡದೇನಿ ರೀ.
ಹ್ಞೂ ಹ್ಞೂ
ಕೋರ್ಟ್ದಾಗ ವರ್ಕ್ ಮಾಡದೇನಿ ರೀ. ನಮ್ಗೆ ನಮ್ಮ ಶಿವಾಜಿ ಗಡ್ಕರಿ ಅಂತ ನಮ್ಮ ಅಣ್ಣ ಕಾಲ್ ಮಾಡಿದ್ರು.
ಓಕೆ.
ತಾತ್ಯಾನ ಬಡ್ಯಾತಾರು ಮತ್ತು ಎಲ್ಲರಿಗೂ ಒಳಗಿದಾರು, ಒಂದು ಸ್ವಲ್ಪ ಬಾ ನೀ ಅಂತಂದ್ರೆ. ಅಣ್ಣ ನಾ ಒಂದೆರಡು ಕೇಸ್ ಅಟೆಂಡ್ ಆದೇನಿ ರೀ. ನಾ ಮನೆಗೆ ಹೋಗಿಬಿಟ್ಟೆನಿ ರೀ. ಮನೆಗೆ ಹೋದೇನಿ ರೀ, ಬಸ್ಸಿಗೆ ಹೋದೇನಿ ರೀ. ಹನ್ನೆರಡು ಗಂಟೆ ಐತ್ರಿ, ಹನ್ನೆರಡು ಗಂಟೆಗೆ ಐತ್ರಿ. ಹೋಗಿ ನಾ ಅನ್ನಪ್ಪ ಅಸದೇನದಾರ ಮೆಂಬರ್ ಅವ್ನು ಕೇಳ್ರಿ, ತಾತ ನೀವು ಮನೆಗೆ ಇದು ಕಟ್ಟೋದಿರಲ್ಲ ಜಾಗ ಕಟ್ಟಡಕ್ಕೆ ಏನು ಪ್ರೂಫ್ ಐತಿ, ನಾ ಯಾಕೆ ನಿನಗೆ ಪ್ರೂಫ್ ಕೊಡೋನು, ನಿನಗೆ ಎಲ್ಲಿ ಬೇಕಾದಲ್ಲಿ ಹೋಗಿ ನೀ ಪ್ರೂಫ್ ತೋರೋಂಗಿಲ್ಲ, ನೀ ವಕೀಲ್ತಿದ್ಯಾ ಅಂದ್ರಿ. ಅದೇ ಸರ್ವೆ ನಂಬರ್ ಆರ್ದಾಗ ನಮ್ಮ ಅಜ್ಜನ ಆಸ್ತಿ ಬರ್ದಿದ್ವಿ, ನಮ್ಮ ಅಪ್ಪಂದು ವಾರಸ ಐತಿ, ನಾವೆಲ್ಲರೂ ಇದೇವು, ನಮ್ನ ಯಾರು ಕೇಳುಲ್ದೆ ಯಾಕೆ ತಗೋರದೀಪ ಅಂತಂದ್ರು. ನಾವು ಯಾಕೆ ಕಟ್ಟಡ ಕಟ್ಟದಿ ಅಣ್ಣ ರೀ. ನನ್ನ ಕಡೆ ರಾಜಕೀಯ ಬೆಂಬಲ ಐತಿ, ನಂದು ರೌಡಿಸಮ್ ಐತಿ, ನಂದು ಏನ್ ಬೇಕಾದ್ರೆ ನಂದು ನನ್ನ ಕಡೆ ಪವರ್ ಐತಿ ಅಂದ್ರೆ ಭೀಮಾ ಸತ್ಯಪ್ಪ ತಳವಾರ ಅಂದ್ರಿ. ನೀ ಎಲ್ಲಿ ಹೋಗಿ ಏನು ಮಾಡ್ತಿ ಮಾಡೋವು, ನಿನ್ನ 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 ತಂದೆ ತಾ ನಿನ್ನ ತಂದೆನ ನಿನ್ನ ನಾವು ಜೀವ ಸಹಿತ ಬಿಡಂಗಿಲ್ಲ, ನಾವೆಲ್ಲ ಸಮಾಜದವ್ರು ಒಗ್ಗೂಟಿದೇವು, ನಮ್ಮ ಸಮಾಜ ನಮ್ಮ ಬೆನ್ನು ಹಿಂದೆ ಐತೆ ಅಂತಂದು ಹೇಳಿರಿ. ಅಂತ ನಾವು ಸರ್ವೆ ನಂಬರ್ ಆರ್ದಾಗ ನಾವು ವಾರಸ ಪ್ರಕಾರ ನಾವಿದೇವು, ನೀವು ಯಾಕೆ ಬಂದು ಸಮಾಜ ಇರಲಿ ಏನೂ ಇರಲಿ, ಈಗ ಆಲ್ರೆಡಿ ಒಂದು ಕೇಸ್ ಇರ್ಬೇಕಾದ್ರೆ ಭೀ ಯಾಕೆ ಹಿಂಗೆ ಬಂದು ದಾಳಿ ಮಾಡೋದಿರ ಅಂತ ಕೇಳಿದ್ರು ರೀ. ಅಣ್ಣ ಕೇಳೋದ್ಕ ಅದನ್ನ ಅದನ್ನ ಕಾಗದ ಎಲ್ಲ ಕೇಳೋದ್ಕ ರೀ, ಏ ನಿನಗೆ ಎಲ್ಲಿ ಬೇಕಲ್ಲಿ ಹೋಗಿ ತೋರೋಗೋ ಅಂತಂದು ಅವಾಚ್ಯ ಶಬ್ದಗಳನ್ನ ಬೈಯಕ್ಕೆ ಸ್ಟಾರ್ಟ್ ಮಾಡ್ರಿ.
Ajit Kot, K M M Kannada news, Chikkodi.